ಅಪ್ಪ, ಯಾರಿಗ್ ಬೈಯಾಕತ್ತಿ ಫೋನ್ದಾಗ?
ಏನ್ ಮಾಡುದ್ ಬಿಡ್ಬೆ, ಬಡ್ಡಿ ಹಂಗ ರೊಕ್ಕ ಕೊಟ್ಟನ, ಓದಾರ ಹೊಳ್ಳಿ ಕೊಡ್ಬೇಕನ್ನೋದು ಎತ್ತಿರ ಬೇಕ ಬ್ಯಾಡ ಅವ್ರಿಗೆ.
ಕೊಡ್ತಾರ ಹೇಳ, ಅವ್ರೇ ಹೋಗ್ತಾರ. ಇಷ್ಟ ಚೀರಾಡಕತ್ತಿ ಫೋನ್ದಾಗ.
ಯಾವಾಗ ಕೊಡ್ತಾರವಾ, ಬರೇ ಕೊಡ್ತಾರ ಕೊಡ್ತಾರ ಅಂದ್ರ ಏಸಿನ ಆತ ಕುಡುದು.
ಪಾಪ ಅವರು ದುಡ್ಕೊಂತಿರೋರ್ ಇರ್ತಾರ, ಹಿಂಗೆಲ್ಲ ಎದಕ್ ಕಷ್ಟ ಕೊಡ್ತೀವಿ ಅವ್ರಿಗೆ?
ಏನ್ ದುಡ್ಕೊಂತಿತ್ತಾರೋ ಏನಿಲ್ಲೋ, ಓದಿದ್ ರೊಕ್ಕ ತಂದ್ ಕುಡ್ಬೇಕವ.
ಕೊಡ್ತಾರ ಹೇಳ, ಅವ್ರೆಲ್ ಹೋಗ್ತಾರ.
ಇದ್ರಾಗ ನೀನು ತಲಿ ಹಾಕ್ಬೇಡ, ಸುಮ್ಮ ಒಳಗೋಗ, ಬೀಗ್ರ ಬರ್ಲಾಕತ್ತಾರ ನೋಡಾಕ ನಿನ್ನ.
ಆಯ್ತಳಪ್ಪ, ನೀನ್ ಇಷ್ಟ, ರೆಡಿ ಆಗ್ತೀನಿ.
ಹಾ ಆಗ ಈ ಬೀಗ್ರೊಬ್ರು ಯಾವಾಗ ಬರ್ತಾರೋ ಯಾವಾಗ ಇಲ್ಲೋ, ಬರ್ತನತ್ರಿ ಹೇಳ್ಯಾರು, ಹೊತ್ರಿ ನೆತ್ತಿ ಮ್ಯಾಲ ಬಂದೈತಿ, ಯಾವಾಗ ಬರ್ತಾರ ಬರ್ರಿ ನೋಡು.
ಅಪ್ಪಾರ ಕಾರ್ ಅಡಿ ತಂದಿದ್ರ ನಡಿತೈತ್ ನೋಡ್ರಿ.
ಹೇಳಪ್ಪ ಲಕ್ಷ್ಮಣ. ಏ ತಮ್ಮ, ನಾನು ಬಂದು ಹತ್ತು ಹದಿನೈದು ವರ್ಷ ಆಯ್ತು ಇವ್ ಮನಿಗೆ ಬಂದು.
ಹ್ಮ್
ಮತ್ತೆ ಇಲ್ಲಿ ಸಂಧ್ಯಾಗ ಹುಡುಗರು ಅದು ಶಾಲಾ ಬರ್ತಿರ್ತಾವ, ಸುಮ್ಮನೆ ತುಟ್ಟಿ ಕಾರ್ ಐತಿ, ಎಲ್ರಿ ಏನ್ರ ಮಾಡಿದ್ರೆ ಏನಾಗೋದು?
ಹ್ಮ್
ಏನ್ ನಮ್ಮ ಇಟ್ಟೆ ನಡ್ಕೋತ ಹೋದ್ರೆ ನಮ್ಮ ಕಾಲೇನು ಸೌದು ಬರ್ತಾವ?
ಮನಿ ಅನ್ನ ದೂರ, ಮನಿ ಅನ್ನ ದೂರ ಏನ್ರಿ?
ಏ ಇಲ್ಲೇ ಇಲ್ಲೇ ಮುಂದೈತು ತಮ್ಮ. ನೋಡ್ಪರಮ್ಮ, ಈಗೇ ಹೇಳ್ತೀನಿ, ಮತ್ತ ಆಮೇಲೆ ನಮ್ ಗೌಡ್ರು ಇಂಥ ಹುಡುಗಿ ನೋಡಿದ್ರು ಇಂಥ ಹುಡುಗಿ ಅನ್ಬಾರ್ದು. ಈಗೇ ಚಂದಾಗಿ ನೋಡ್ಕೋ ಹುಡುಗಿ, ನಿನ್ ಮನ್ಸಿಗೆ ಒಪ್ಪಿಗೆ ಇದ್ರ ನೋಡೋನು, ಇಲ್ಲಪ್ಪ ಅಂದ್ರೆ ಮತ್ತೆ ಬೇರೆ ಕಡೆ ವಿಚಾರ ಮಾಡೋನು.
ಇಲ್ರಿ ಅಪ್ಪ, ಅಲ್ಲ ನೀವು ನಿಮ್ಗ ಅಲ್ಲ.
ಆಯ್ತ್ ಬರ್ರಿ, ಇಲ್ಲೇ ಬನ್ನಿ, ಬರ್ರಿ ಬರ್ರಿ. ಸಂಗುಡ್ರ ಸಂಗುಡ್ರ ಯಾರಿದ್ರಿಲ್ಲ ಮನ್ಯಾಗ?
ಓಹೋ ಭೀಮನ್ ಗೌಡ್ರ ಬರ್ರಿಪ್ಪ, ನಮಸ್ಕಾರ. ಎಷ್ಟ್ ಲೇಟ್ ಮಾಡಿದ್ರಿ ಗೌಡ್ರ, ಎಷ್ಟೋ ತನ ಹಾದಿ ಕಾಯ್ಲಾಕತ್ತೀವಿ ನಾವು. ಏತಮ್ಮ ನೀರ್ ಕುಡ್ಬಾರಪ್ಪ ಗೌಡ್ರಿಗೆ. ಓಕೆ ಸರ್.
ಏನ್ ಬರ್ರಿ ಗೌಡ್ರ ಮಗ ಒಂದ ಎರಡ್ ಅಗದ ನಮ್ಮ ನೂರ ಎಂಟು ಕೆಲಸ ಊರಾಗ ಎಲ್ಲ ಮುಗಿಸಿ ಬರ್ಬೇಕಲ್ರಿ.
ಹೌದ್ ಬಿಡ್ರಿ ಗೌಡ್ರ, ನೀವ್ ಹೇಳಿದ್ದು ಬರೋಬರಿ ಐತೆ. ಇರ್ಲಿ ಇರ್ಲಿ, ನೀರ್ ತಗೋರಿ, ಕೈಕಾಲ್ ಮತ್ತೆ ತಗೋರಿ ಗೌಡ್ರ.
ರಮ ಲಕ್ಷ್ಮಣ ತೋರಿ, ಮುಖ ಮುಖ ತಗೋರಿ.
ಬರ್ರಿ ಗೌಡ್ರ ಬರ್ರಿ, ಕುಂಡ್ರ ಬರ್ರಿ. ಮತ್ತೇನ್ರಿ ಗೌಡ್ರ, ಏನ್ ಮತ್ತೇನ್ರಿ ಸಮಾಚಾರ?
ಏನ್ ಬಿಡ್ರಿ ಗೌಡ್ರ, ಗೌಡ್ರಿಗೆ ಕೆಲಸ ಗೊತ್ತೈತಲ್ಲ ನಿಮ್ಗ. ಊರಾಗ ಹೊತ್ತೊಂಟು ಮನಿ ಬಿಟ್ಟೇವಂದ್ರ ಹೊಳ್ಳಿ ಯಾವಾಗ ಮನಿ ಸೇರ್ತೀವಿ ಗೊತ್ತೇ ಇಲ್ಲ ನಮಗ. ಊರಾಗ ಅಂತ ಕಿರಿಕಿರಿ ಇಂಥ ಕಿರಿಕಿರಿ, ಸಣ್ಣ ಮಂದಿ ದೊಡ್ಡ ಮಂದಿ ಇವೆಲ್ಲಾ ಕಿರಿಕಿರಿ ಸಾಲ ಕಾಲ ಸಾಕೈತ್ರಿ ನಮಗ. ಅಂತದ್ರ ಇವ್ ರಾಜಕೀಯ ಬೇರೆ ಬರ್ತಾರ್ರಿ ನಮ್ಗ, ಆ ಪಕ್ಷ ಈ ಪಕ್ಷ, ಆ ಇಲೆಕ್ಷನ್ ಈ ಇಲೆಕ್ಷನ್, ಸೊಸೈಟಿ ಅದು ಇದು, ಬರೇ ಮಂದಿ ಕೆಲಸ ಮಾಡೋದೇ ಆಗೈತ್ ನೋಡ್ರಿ.
ಹೌದ್ ಬಿಡ್ರಿ ಗೌಡ್ರ, ಮತ್ ನ್ಯಾಯ ದಿನ ಒಂದೊಂದ್ ಇರುವ ಅಲ್ರಿ, ಊರಿನ ಗೌಡ್ರ ಅಂದ್ ಬಳಕ್ ಮತ್ತೆ ಎಲ್ಲಾ ಬೇಕಲ್ರಿ. ಕಾವೇರಿ ಚಾ ತಗೊಂಡ್ ಬರ್ವಾ, ಪೌನ್ಯಾರ್ ಬಂದಾರು.
ಅದು ಕರೆ ಬಿಡ್ರಿ ಗೌಡ್ರ. ಮತ್ತೇನಂತ ನಿಮ್ ಕಡೆ ಮಳಿ ಬೆಳಿ ಹೆಂಗದವ, ಏನೇನ್ ಬಿತ್ತಿರಿ ಹೊಲ್ದಾಗ, ಏನ್ ಸುದ್ದಿ?
ಏನ್ ಮಾಡೋದ್ ಬರ್ರಿ ಗೌಡ್ರ, ಎಲ್ಲಾ ಮಾಡ್ಕೊಳಕ್ ಕೊಟ್ಟನ್ರಿ ಹೊಲ, ಏನ್ ನಮ್ಗ್ ನಿಗುದಿಲ್ಲ ಬಿಡುದಿಲ್ಲ, ಸುಮ್ನ ಅದಕ್ಕ ಕಿರ್ಕಿರಿ ಬ್ಯಾಡ ಅಂತ ಹೇಳಿ ಮಾಡ್ಕೊಳಕ್ ಕೊಟ್ ಬಿಟ್ಟೇವ್ರಿ. ಹೋರಿ ಗೌಡ್ರ ಚಾ.
ನೋಡ್ರಿ ಗೌಡ್ರ, ಈಕಿನ ನಾನು ಒಬ್ಬಕಿನ ಮುದ್ದಿನ ಮಗಳ್ರಿ.
ಹೌದ್ರಾ ಗೌಡ್ರ? ಏನ್ ಮಾತಂಗಿ, ಏನೇನ್ ಹೆಸರ?
ನನ್ನ ಹೆಸರು ಕಾವೇರಿ ರೀ.
ಗೌಡ್ರ, ನಿಮ್ ಮಗಳು ಹೆಸರು ತಕ್ಕಾಗಿ ರೂಪತಿ ಅದಲ್ರಿ. ಒಳ್ಳೆ ಒಂದು ಹೆಣ್ಣಿನ ಲಕ್ಷಣ ಆಕಿನ ಮುಖದಲ್ಲಿ ತುಂಬ ತುಳುಕಾಕತೈತಿ. ನೋಡಪ್ಪ ತಮಾರಮ್ಮ, ಇವಳಿನೇ ಆಗ್ತಕ್ಕಂಥ ಹುಡುಗಿ, ಈಗೇ ನೋಡ್ಕೋ ಸರಿಯಾಗಿ.
ಹಾ, ಇವ್ರು ಇವ್ನಿಯರೇ ನೋಡತ್ ಹೇಳ್ತಾರು, ಇವ್ರ ಮಗಾರೇ ಇಂಜಿನಿಯರ್ ಅದಾರ ಅಂತ ಹೇಳ್ತಾರು, ಇವ್ನಿಗ್ಯಾಕ್ ನೋಡತ್ ಹೇಳ್ತಾರು? ಅವ್ರನ್ನ ಕೇಳೋಣ. ಗೌಡ್ರ, ನಿಮ್ ಮಗ ಬೆಂಗಳೂರ್ದಾಗ ಸಾಲಿಗಿಲ್ರಿ?
ಹೌದ್ರಿ, ನನ್ ಮಗ ಕಿಶೋರ ಬೆಂಗಳೂರೊಳಗ ಇಂಜಿನಿಯರಿಂಗ್ ಓದಾಕತ್ತಾನ.
ಮತ್ತ ಇವ್ರ ಯಾರ್ರಿ ಗೌಡ್ರ?
ಓಹೋ ಹೋ ಹೋ ಹೋ, ನಿಮ್ಗೆ ಇದು ವಿಷಯ ಗೊತ್ತೇ ಇಲ್ರೇ? ಆ ನನ್ ಮಗ ಕಿಶೋರ ಸ್ವಂತ ಮಗ ರೀ. ಇವ್ರಿಬ್ರು ಅದ್ರಲ್ಲ ರಾಮ ಲಕ್ಷ್ಮಣ, ಇವೆರಡು ನಾನು ಸಾಕಿದ ಮಕ್ಕಳ್ರಿ. ನನ್ನ ಎರಡು ಕಣ್ಣಿದ್ದಂಗ್ರಿ ಇವ್ರು.
ಅಂದ್ರ ನನ್ನ ಮಗನ್ ತಗೊಳ್ದು ನೀವು ಸಾಕಿದ ಮಗಗ?
ಗೌಡ್ರ, ಇವ್ರಿಬ್ರಿಗೆ ಸಾಕಿದ ಮಕ್ಳು ಅನ್ಬಾರ್ದು ನೀವು. ನನಗೆ ಯಾವಾಗ್ಲೂ ಮೂರ್ ಮಕ್ಳು. ಆ ಸ್ವಂತ ಮಗ ಏನದನಲ್ಲ ಅವ್ರಿಗಿಂತ ಹೆಚ್ಚ ಇವೆರಡು ನಾನು ಕಣ್ಣಿದ್ದಂಗತ್ತ ಮೊದ್ಲೇ ಹೇಳಿಲ್ರಿ.
ಬರೋಬರಿ ಗೌಡ್ರ, ಆದ್ರ ನಾನು ಕೊಡ್ತನ ತಿಳಿದು ನಿಮ್ ಸ್ವಂತ ಮಗಗ, ಅನಾಥ ಮಕ್ಕಳಿಗೆ ಕೊಡ್ತನ ತಿಳಿಲ್ಲ.
ಅಂದ್ರ ನಿಮ್ ಮಾತಿನ ಅರ್ಥ?
ಅಂದ್ರ ಗೌಡ್ರ, ನೀವು ಸಾಕಿದ ಮಗಗ ನನ್ನ ಮಗನ ಕುಡುದ್ ಮನಸ್ಸ ಯಾಕೋ ಒಪ್ತಾ ಇಲ್ಲ ಗೌಡ್ರೆ.
ಏನ್ ಸರಿ ಅನ್ಸಲ್ತಪ್ಪ, ಸಾಕಿದ ಮಕ್ಳಿಗೆ ಏನ್ ಮನಸ್ಸಿರಂಗಿಲ್ಲ. ನಾ ಮದ್ವೆ ಆದ್ರ ಅವ್ರನ್ನೇ ಮದ್ವೆ ಆಗ್ತೀನಿ.
ಏನ್ ಮಾತಾಡಕತ್ತೀವ ನೀನು?
ಬಡ್ರು ತಿನ್ನೋದು ಅನ್ನನ, ಶ್ರೀಮಂತರು ತಿನ್ನೋದು ಅನ್ನನ. ನನ್ ಮೊದ್ಲು ಹಿಡ್ಕೊಂಡ್ ಆಸೆ ಐತೆ ಬಡವನ್ ಹೆಂಡತಿ ಆಗಿ ಹೋಗ್ಬೇಕಂತಂದ. ನಾ ಏನ್ ಮಾಡ್ರು ಅವ್ರನ್ನ ಮದ್ವೆ ಆಗಕ್ಕಿ.
ಅಲ್ವಾ, ನಾನು ನಿನಗ ಕೋಟ್ಯಾಧಿಪತಿನ ಮಗಗ ಲಗ್ನ ಮಾಡ್ಬೇಕಂತ ನನಗ ಆಸೆ ಐತಿ. ನೀವು ಹೋಗಿ ಹೋಗಿ ಅನಾಥ ಮಕ್ಕಳನ್ನ ಲಗ್ನ ಹಾಕಿ ಅಂದ್ರ ನಾಳೆ ಹೆಂಗವ್ವ ನಿಂದು ಸಂಸಾರ?
ನನಗೇನು ಗೊತ್ತಿಲ್ಲಪ್ಪ, ನಾ ಬಡವನ ಹೆಂಡತಿ ಆಗ್ಬೇಕಂದ್ರ ನಂಗೆ ಆಸೆ ಐತಿ, ನಾ ಅವ್ರನ್ನೇ ಮದ್ವೆ ಆಗ್ತೀನಿ.
ಅಲ್ಲ, ನನ್ ಮಗಳು ಯಾಕ ಅವನ ಅಕ್ಕನಲ್ಲಾಗತ್ತಾಳು? ಗೌಡ್ರ, ಒಂದ್ ಹತ್ತು ನಿಮಿಷ ಕುಂಡ್ರಿ, ಒಳಗ್ ಹೋಗಿ ಬರ್ತೇನ್ರಿ.
ಆಯ್ತ್ರಿ ಗೌಡ್ರ.
ನೋಡುವ ತಂಗಿ, ದುಡ್ಕಾಕ್ ಹೋಗ್ಬೇಡ. ಯಾಕಂದ್ರ ಅನಾಥ ಸಾಕಿದ ಮಕ್ಳವ್ರ, ಅವನ್ ಮಗ ಆದ್ರ ಸಿಟಿಯಾಗ್ರೆ ಹೋದ ನಿನ್ನ ಚಂದಾಗಿ ನೋಡ್ಕೋತಾನ.
ಇಲ್ಲಪ್ಪ, ಬಡ್ರ ಹೆಂಡತಿ ಆದ್ರ ಸುಖವಾಗಿರ್ತಾರ. ಶ್ರೀಮಂತರು ಮನ್ಸು ಹಸಿಯಾಗ ಹೋದ್ರ ಬರೀ ಇದೇ ಕಷ್ಟನ. ಇಷ್ಟೆಲ್ಲ ನೀ ಆಸ್ತಿ ಗಳಿಸಿ ನಿನಗೇನ್ ಸುಖ ಐತಿ ಹೇಳ?
ಅಲ್ವಾ, ಎಲ್ಲಾ ಮಾಡೋದ್ ನಿನ್ ದಶಿಂದ ಅಲ್ಲ. ನೀನ ಹಿಂಗ್ ಮಾಡ್ದೆ ಅಂದ್ರ ನಾ ಹೆಂಗ್ ಮಾಡ್ಲಿ ಹೇಳುವ?
ನನಗೇನು ಗೊತ್ತಿಲ್ಲಪ್ಪ, ನಮ್ಮ ಮದ್ವೆ ಆದ್ರ ನಾ ಅವ್ರನ್ನ ಆಗ್ತೀನಿ.
ನೀ ಒಂದ್ ವೇಳೆ ಅವ್ರ ಮದ್ವಿ ಆದ್ರ ನಿನ್ನ ಪಾಲಿಗೆ ಇವತ್ತ ನಿಮ್ಮ ಅಪ್ಪ ಸತ್ತಂಗ.
ನಾನು ಹೇಳ್ತೀನಪ್ಪ, ಅವ್ರ ಮದುವೆ ಆಗಿ ನಿನ್ ಕಣ್ಣು ಮುಂದೆ ನಾನು ಚೆನ್ನಾಗಿ ಸಂಸಾರ ಮಾಡಿ ನಿನ್ ತೋರಿಸ್ತೀನಿ ಅಂತ.
ಬ್ಯಾಡುವ, ನನ್ ಮಾತ್ ಕೇಳು.
ನಾನು ನಿರ್ಧಾರ ಮಾಡಾಯ್ತಪ್ಪ, ಮದ್ವೆ ಆದ್ರ ಅವ್ರನ್ನೇ ಆಗ್ತೀನಿ, ಇಲ್ಲಾಂದ್ರೆ ಇಲ್ಲ.
ಅಂದ್ರ ನನ್ ಮಾತ್ ನೀ ಕೇಳಂಗಿಲ್ಲ. ಹಂಗಾದ್ರ ನೀ ಯಾರೋ ನಾ ಯಾರೋ ಇನ್ ಮುಂದ.
ಗೌಡ್ರ, ನಿಮ್ಮ ಮಗಗಾದ್ರ ನನ್ನ ಮಗಳನ್ನ ಕೊಡ್ತನ ಕರೆ, ಆದ್ರ ನೀವು ಅನಾಥ ಮಕ್ಕಳಿಗೆ ನನ್ನ ಮಗಳನ್ನ ಕೊಡುದಿಲ್ಲ.
ಏನ್ರಿ ಗೌಡ್ರ, ಏನ್ ಮಾತಾಡ್ತೀರಿ ನೀವು? ನಿಮ್ಮ ಮಗಳೇನು ಜಗಳ ಸಿಗ್ಲಾರ್ದ ಹೆಣ್ಣಲ್ಲ ಇಂತ ನಮ್ಮಂತ ಗೌಡ್ರನ್ನ ಮನ್ತನ ಕರೆಸಿ ಅವಮಾನ ಮಾಡ್ತೀರಾ? ನಮ್ಗ ಹಂಗಾರೆ ಒಂದ್ ಚಲನ ನಿಮ್ ಮನ್ಯಾಗ ಇರಂಗಿಲ್ಲ ನಾವು. ಬರ್ರಿ ರಾಮ ಲಕ್ಷ್ಮಣ, ಹೋಗುನ್ ಬರ್ರಿ.
ಕಾವೇರಿ, ಕಾವೇರಿ, ಅಲ್ಲ, ನನ್ನ ಮಗಳು ಈಟಿದ್ದಕಿನ ಈಟ್ ದೊಡ್ಡಕಿನ ಮಾಡೀನಿ, ಆದ್ರ ಅಪ್ಪನ ಬಿಟ್ಟು ಹೋದಳಲ್ಲ. ಹೋಲಿ, ಎಷ್ಟ್ ದಿನ ಹೋಗ್ತಾಳ ಹೋಲಿ. ಗಾಳಿ ಬಿಸಿಲ ಬಡದ್ರ ಈ ಅಪ್ಪನ ಬೆಲೆ ಏನ್ ಅಂಬುದು ಅವಾಗ ಗೊತ್ತಾಕತ್ತೆ ಆಕಿಗೆ, ಅಲ್ಲಿ ತನ ಗೊತ್ತಾಗೋದಿಲ್ಲ.
ಅಪ್ಪಾರ ಗೌಡ್ತಾರ ಬರ್ಲತ್ತಾರ.
ಯಾಕೋ ಕಾವೇರಿ, ಏನಿದು ಬ್ಯಾಗ ಕೈಚೀಲ? ನೀ ಯಾಕೆ ಬಂದಿ? ಎಲ್ಲಿ ಹೊಂಟಿ?
ನಾನು ನಿಮ್ ಜೊತೆ ಬರಾಕತ್ತೀನ್ರಿ.
ಏನೋ ನೀ ನಮ್ ಕೂಡ ಬರ್ತಿ? ನಿಮ್ಮಪ್ಪರೇ ಆ ಥರ ಮಾತಾಡಿ ನಮ್ಮ ಮನೆ ಬಿಟ್ಟು ಹೊರಗಾಕ್ಯಾನ, ನೀರೇ ನಮ್ಮ ಜೊತೆ ಬರ್ತೀನಿ ಅಂತಿ. ಏನ್ ನನಗೊಂದು ತಿಳಿವಲ್ದಲ್ಲ.
ಇಲ್ರಿ, ನಮ್ ಮದ್ವೆ ಆದ್ರ ಅವ್ರನ್ನ ಆಗ್ಬೇಕ್ರಿ. ಅದಕ್ಕ ನಮ್ಮ ಅಪ್ಪನ ಜೊತೆ ನಾ ಜಗಳ ತೆಗೆದ್ ಬಂದೀನ್ರಿ ನಾನು.
ತಂಗಿ, ಸಣ್ಣಕ್ಕೆದಿ ಕಲ್ತಕ್ಕಂತ ಹೇಳ್ತಿ, ತಂದಿ ಮಾತು ಬಿಡ್ತಾರ ಯಾರ್ರಿ? ಕೊಟ್ಟ ಹೆಣ್ಣ ಕುಲಕರ್ಗಂತಾರ. ಹಂಗ ಕಾಲ್ ತೊಳೆದು ಕನ್ಯಾದಾನ ಮಾಡ್ದಾಗೆ ನಮ್ಮ ಮನಿಗೆ ಒಂದು ಸೇವೆ ಬರ್ತಾವ. ಇಲ್ಲಿಕಪ್ಪ ನಾಲ್ಕು ಮಂದಿ ಏನ್ ಮಾತಾಡ್ತಾರ? ಹೆಣ್ಣು ನೋಡಕ್ ಹೋಗಿ ಹೆಣ್ಣು ಬೆನ್ನ ತಗೊಂಬಂದಾರ, ನಾಲ್ಕು ಮಂದಿ ಮಾತಾಡ್ತಾರ. ಗೌಡನ ಮರ್ಯಾದೆ ಏನಾಕತಿ ಊರಾಗ? ವಿಚಾರ ಮಾಡಿ ಏನೋ ಸ್ವಲ್ಪ ರೀ.
ಇಲ್ರಿ, ನಮ್ ಮದ್ವೆ ಆದ್ರ ಅವ್ರನ್ನ ಆಗ್ತೀನಿ. ನಾನ್ ನಿರ್ಧಾರ ಮಾಡೈತ್ರಿ. ಇಲ್ಲ ಅಂದ್ರ ನಾ ಯಾವ ಕೆರಿನ ಬಾವಿನ ನೋಡ್ಕೋಬೇಕಾಗ್ತೈತ್ರಿ.
ಏನ್ ಹುಚ್ಚದಿಯ ಕಾವೇರಿ ನೀನು? ಕೆರಿನೂ ಬಾವಿ ನೋಡ್ಕೋತಿಂತಲ್ಲ, ಮತ್ ಮತ್ ಹುಟ್ಟಕೇನು ಹುಲಿನ ಜನ ಮದುವೆ ಇದು. ನನ್ನ ಮಾತು ಕೇಳು, ಏನ್ ಬಂದಿಂದ ಬರ್ಲಿ ಅದನ್ನ ನಾನು ಎದುರಿಸ್ತೀನಿ. ನಿಮ್ಮಿಬ್ಬರು ನಿಮ್ಮಿಬ್ಬರು ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕಿ ನಾನು ಬಾಳ ಇಳಿಸ್ಕೋತೀನಿ. ಬರ್ರಿ ಹೋಗೋಣ ಬರ್ರಿ. ಬರ್ರಿ ಪಾರಮ್ಮ, ಇದೇ ನಮ್ಮೂರ ಗ್ರಾಮ ದೇವತೆ ಎಲ್ಲಮ್ಮ ಗುಡಿ ಐತಿ. ಇಲ್ಲಿ ನಿಮ್ಮ ನಾಲ್ಕು ಅಕ್ಕಿ ಕಾಳು ಹಾಕಿ ಬರ್ತೀನಿ ಬರ್ರಿ. ರಾಮು ಬಾರಪ್ಪ, ಮುಂದ್ ಬಾ. ಕಾವೇರಿ ನೀನು ಬರಮ್ಮ. ಏ ಲಕ್ಷ್ಮಣ, ಹಾರು ಕೊಡು ಅವ್ರಿಗೆ.
ಹ್ಞೂ ರೀ ಅಪ್ಪ.
ಕಾವೇರಿ, ತೋ ಹಾರ ತಗೋ. ರಾಮು, ಹಾರ ತಗೋ. ಇಬ್ರು ಹಾರ ಬದಲಾಯಿಸ್ಕೋರಿ. ರಾಮ, ಆಕಿ ತಂದಿನ ಬಿಟ್ಟು ನಿನ್ನ ನಂಬಿ ಬಂದಳ ಮೂಲಕ ನೀನೇನೆಲ್ಲ ಆಕಿಗೆ. ತಂದೆನೂ ನೀನೆ, ತಾಯಿನೂ ನೀನೆ, ಗಂಡನೂ ನೀನೆ, ಪ್ರತಿಯೊಂದು ನೀನೇ ಆಕಿಗೆ.
ಹ್ಞೂ ರೀ.
ಯಾಕೆ ಬಿಟ್ಟು ಬಂದಳಪ್ಪ? ಕಲ್ತ್ ಹುಡುಗಿ ಅದಳಾಕಿ. ಸ್ವಲ್ಪ ಹೊಲ್ದಾಗ ಕೆಲಸ ಮಾಡೋ ಮುಂದೆ ಹೆಚ್ಚು ಕಮ್ಮಿ ಆದ್ರು ಏನ್ರಿ ಕೂಡ ಮನ್ಸಿಗೆ ಹಚ್ಕೋಬೇಡ. ಏನಾದ್ರು ತಪ್ಪಿದ್ರೆ ತಿದ್ದು ಹೇಳು, ನಾ ಸಣ್ಣ ಹುಡುಗಿ ಅದಳಾಕಿ. ತಗೋ, ನೂರು ಎಕರೆ ಆಸ್ತಿನ ನಾ ಹೇಳ್ದಂಗೆ ನಿಮ್ಮ ಹೆಸರು ಬರ್ದೀನಿ. ಈ ಆಸ್ತಿ ಪತ್ರ ಇಟ್ಕೋ.
ಬ್ಯಾಡ್ರಪ್ಪ ಇದು.
ಇಲ್ಲ, ಇಟ್ಕೋ, ಗೊತ್ತಾಗಂಗಿಲ್ಲ ನಿಮ್ಗೆ. ನೋಡುವ ತಂಗಿ, ನೀನ್ ಎಷ್ಟೇ ಯಾರು ಕಲ್ತ್ ಹುಡುಗಿ, ಈ ದಿನ ಸುಖ ಸುಪ್ಪತ್ತಾಗಿ ಉಂಡ ಆಡಿ ಬೆಳೆದ ಹುಡುಗಿ ನೀನು. ಒಂದ್ ಸ್ವಲ್ಪ ಬಿಸಿಲಿಗೆ ಬಿದ್ದಿ, ಯಾಕಂದ್ರೆ ನೀನು ತವ್ರ ಮನೆ ಅಂದ್ರೂ ಇದೆ, ಗಂಡ ಮನೆ ಅಂದ್ರೂ ಇದೆ. ಯಾಕಪ್ಪ ಅಂತ ತಂದಿ ಬಿಟ್ಟ ಮಗಳದಿ. ಸ್ವಲ್ಪ ಇವರಿಬ್ಬರನ್ನ ಇದನ್ನ ಲಕ್ಷ್ಮಣನೇ ಸ್ವಂತ ಮಗನ್ಗಿಂತ ಹೆಚ್ಚಾಗಿ ನೋಡ್ಕೊಂಡು ಅವ್ನ್ ಸ್ವಲ್ಪ ಜವಾಬ್ದಾರಿ ಜೋಪಾನ ಮಾಡ್ಕೋತ ಹೋರಮ್ಮ.
ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನನ್ ಮೈದ್ನಲ್ಲ, ನನ್ ಮಗ ಅಂತ ತಿಳ್ಕೊಂಡ್ ನಾ ಸಾಕ್ತೀನಿ.
ಆಯ್ತು ಕಾವೇರಿ, ಇನ್ ಮುಂದೆ ಚಂದಾಗಿ ಬಾಳ್ ಮಾಡ್ಕೋತೋರಿ. ನೋಡ್ಪಾ ತಮ್ಮ ಲಕ್ಷ್ಮಣ, ನಿನಗ ಅಣ್ಣಂದ್ರು ಅವನೇ, ತಂದೆ ಅಂದ್ರು ಅವನೇ.
ಅಪ್ಪ.
ಯಾಕಂದ್ರ ಅನಾಥ ಮಕ್ಕಳಂತೇಳಿ ಇಷ್ಟು ದಿನ ನಿಮ್ಗ ಸಾಕಿ ನಾನು.
ಆಯ್ತು.
ಇಲ್ಲಿಗೆ ನನ್ನ ಜವಾಬ್ದಾರಿ ಮುಗೀತು. ಇನ್ ಮುಂದೆ ನಿಮ್ಮ ಅತ್ತಿಗೆಯನ್ನ ತಾಯಿ ಸಮ ನಡ್ಕೊಂಡು ಏನೇ ಕಷ್ಟ ನಷ್ಟ ಬಂದ್ರು ಕೂಡ ಸಹಿಸ್ಕೊಂಡು ಹೋಗಪ್ಪ.
ಆಯ್ತು. ಆಯ್ತು.